ಹಲೋ ಎವ್ರಿವನ್, ನಾ ಸುಖದಾರಿ. ಬರ್ರಿ, ನಾನು ಬೆಂಗಳೂರಾಗ ಏನೇನು ಮಾಡ್ತೀನಂತ ನೋಡೋಣಂತ. ನಾ ಬೆಂಗಳೂರಿಗೆ ಹೋದ ಕೂಡಲೇ ನಮ್ಮ ದೊಡ್ಡಮ್ಮನ ಮನೆಗೆ ಹೋಗ್ಬೇಕಂತ ಹೇಳಿ KSR metro ಸ್ಟೇಷನಿಂದ ಮೈಸೂರು ಮೆಟ್ರೋ ಸ್ಟೇಷನಿಗೆ ಹೋದೆ ರೀ. ಅಲ್ಲಿಂದ ಮನೆಗೆ ಹೋಗ್ಲಿಕ್ಕೆ ಒಂದು ಮಸ್ತ್ ಅಂದ ಆಟೋ ರೈಡ್ ಮಾಡ್ಕೊಂಡೆ ರೀ ನಾನು. ನನಗೆ ಬೆಂಗಳೂರಾಗ ಆಟೋಲೆ ಅಡ್ಡಾಡ್ಲಿಕ್ಕೆ ಭಾಳ ಮಸ್ತ್ ಅನ್ಸ್ತದ, ಆಮೇಲೆ ಮಜಾನು ಭಾಳ ಬರ್ತದ. ಆಮೇಲೆ ಮನೆಗೆ ಹೋಗಿ ಎಲ್ಲರಿಗೂ ಭೆಟ್ಟಾಗಿ ಸ್ವಲ್ಪ ಫ್ರೆಶ್ ಆದೆ. ಆಮೇಲೆ ನನ್ನ ಬ್ರೇಕ್ಫಾಸ್ಟ್ ಸಲುವಾಗಿ ನಮ್ಮ ದೊಡ್ಡಮ್ಮ ಬಿಸಿ ಬಿಸಿ ಅವಲಕ್ಕಿ, ಆಮೇಲೆ ನಂಗೆ ಜ್ವರ ಮತ್ತು ಕೆಮ್ಮು ಬಂದಿತ್ತು ಅಂತ ಹೇಳಿ ಕಾಡೆನೂ ಮಾಡ್ಲಿಕತ್ತಿದ್ಲ. ನನಗೆ ಅವಲಕ್ಕಿ ಭಾಳ ಕಂಫರ್ಟಿಂಗ್ ಅಂತ ಅನಿಸ್ತದ, ಆಮೇಲೆ ಭಾಳ ಸೇರುನು ಸೇರ್ತದ. ನಾ ಬಿಸಿ ಬಿಸಿ ಅವಲಕ್ಕಿ ಜೊತೆ ಭಾಳಷ್ಟು ಥರದ ಚೂಡ ಆಮೇಲೆ ಪಾಪಡಿ ಹಾಕ್ಕೊಂಡ ಫುಲ್ ಟೇಸ್ಟಿ ಮಾಡ್ಕೊಂಡ ತಿಂದೆ. ಅದು ತಿಂದ್ಕೊಳ್ಳೆ ಫುಲ್ ಕಂಫರ್ಟಿಂಗ್ ಆಮೇಲೆ ಆರಾಮ್ ಅನ್ಸ್ ನೋಡ್ರಿ. ಅವಲಕ್ಕಿ ತಿಂದ್ಕೊಳ್ಳೆ ನಂದು ಇನ್ನೂ ಗಂಟ್ಲ ಭಾಳ ನೋವ್ಲಿಕತ್ತಿತ್ತು ಅಂತ ಹೇಳಿ ಬಿಸಿ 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 ಕಾಡೆ ಕುಡ್ದೆ ರೀ. ಈ ಕಾಡೆ ಕುಡಿದ ಕೂಡಲೇ ನನ್ನ ಗಂಟ್ಲಕ್ಕ ಖರೆ ಅಂದ್ರೂ ಭಾಳ ಅಂದ್ರೆ ಭಾಳ ಹಿತ ಅನಸ್ತ್ರಿ. ಇದು ಕಾಡೆ ಎಲ್ಲ ನಮ್ಮ ಅಜ್ಜಿನ ರೆಸಿಪಿ, ಆಕಿ ನಂಗೆ ಅವಾಗಿನ ಮಾಡ್ಕೊಡ್ತಿದ್ಲ. ನಿಮಗೂ ಇದೇನಾರ ಇದ್ರ ರೆಸಿಪಿ ಬೇಕಿತ್ತಂದ್ರ ನಂಗೆ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಆಮೇಲೆ ಮತ್ತೆ ಸ್ವಲ್ಪ ರೆಡಿ ಆಗಿ ಆಮೇಲೆ ನನ್ನ ಕಾಲೇಜ್ ಕಡೆ ಹೊಂಟೆ ರೀ. ನಾ ಮನಿಯಿಂದ ಕಾಲೇಜಿಗೆ ಹೋಗಬೇಕಾರ ಆನ್ the way pes college ಹತ್ತದ್ ನೋಡ್ರಿ. ನಾ ಕಲ್ತಿದ್ college RV College of Engineering ಒಳಗ. ಅದ್ ನೋಡಿನ ನನ್ full emotions, full nostalgic feel ಬರ್ಲಿಕತ್ತೈತ್ರಿ ನಂಗೆ ಕಾಲೇಜ್ ಕಡೆ ಹೋದ್ಕೊಳ್ಳೆ. ಆಮೇಲೆ ಹಂಗ ನನ್ನ ಡಿಪಾರ್ಟ್ಮೆಂಟ್ ಕಡೆ ನನ್ನ ಕೆಲಸ ಅದ ಅಂತ ಹೇಳಿ ಅಲ್ಲಿ ಹೋಗ್ಲಿಕತ್ತಿದ್ದೆ. ಹೋಗೋ ಮುಂದೆ ಎಷ್ಟೆಲ್ಲ ಗ್ರೀನ್ರಿ ನೋಡಿ ಫುಲ್ ಹಿಂಗ ಮಸ್ತ್ ಅನ್ಸ್ಲಿಕತ್ತೈತ್ರಿ ನನ್ಗ. ನಾ ಕಲ್ತಿದ್ದ ಇನ್ಫಾರ್ಮೇಶನ್ ಟೆಕ್ನಾಲಜಿ ಡಿಪಾರ್ಟ್ಮೆಂಟ್ ಒಳಗ. ಅದ್ ಬಿಲ್ಡಿಂಗ್ ಏರೋಸ್ಪೇಸ್ ಇಂಜಿನಿಯರಿಂಗ್ ಆಮೇಲೆ ಇನ್ಫಾರ್ಮೇಶನ್ ಟೆಕ್ನಾಲಜಿ ಡಿಪಾರ್ಟ್ಮೆಂಟ್ ಎರಡು ಒಂದ ಬಿಲ್ಡಿಂಗ್ ಒಳಗದ. ನಮ್ದು IT department ಮ್ಯಾಲ್ ಅದ ಅಂತ ಹೇಳಿ ನಾ ಮ್ಯಾಲ್ ಹೋದೆ. ಆಮೇಲೆ ನಮ್ದು ಎಲ್ಲ ಪ್ರೊಫೆಸರ್ಸಿಗೆ ಭೆಟ್ಟಾಗಿ ನಂಗಂತೂ ಫುಲ್ ಮಸ್ತ್ ಅನ್ನಿಸ್ತ. ಆಮೇಲೆ ನಮ್ಮ ಕ್ಲಾಸ್ ರೂಮ್ಸ್ ಎಲ್ಲ ನೋಡಿದ ಕೂಡಲೇ ಯಾಕರೆ ಕಾಲೇಜ್ ಲೈಫ್ ಇಷ್ಟು ಲಘು ಮುಗಿತೇನೋ ಅಂತ ಫುಲ್ ಹಿಂಗೆ ಇಮೋಷ್ನಲ್ ಅನ್ಸ್ಬಿಟ್ಟಿತ್ತು. ಆಮೇಲೆ ಕ್ಯಾಂಪಸ್ ಎಲ್ಲ ಮಸ್ತಾಗಿ ಮತ್ತೊಮ್ಮೆ ತಿರುಗಾಡಿ ಫುಲ್ ಮೆಮರೀಸ್ ಎಲ್ಲ ರೀಕಲೆಕ್ಟ್ ಮಾಡ್ಕೊಂಡು ಆಮೇಲೆ ಹಂಗೆ ನನ್ನ ಫ್ರೆಂಡ್ಸನು ಬಂದಿದ್ರ, ವಿಕ್ಟೋರಿಯಾ ಆಮೇಲೆ ಸೆನ್ರಾಯನ್ ಅಂತ ಹೇಳಿ. ಸೊ ನಾವು ಹಂಗೆ ಕ್ಯಾಂಟೀನ್ ಒಳಗೆ ಏನಾರೇ ಒಂದು ಸ್ವಲ್ಪ ತಿಂದ್ರಾತಂತ ಹೇಳಿ ಕ್ಯಾಂಟೀನಿಗೆ ಹೋದ್ವಿ. ಆಮೇಲೆ ನಾ ಏನಲ್ಲಿ ಸ್ಟೇಪಲ್ ಆರ್ಡರ್ ಮಾಡ್ತೀನಲ್ಲ, ಅದು ನನ್ನ ಪೆರಿ ಪೆರಿ ಮ್ಯಾಗಿ ಆಮೇಲೆ ಕೋಲ್ಡ್ ಕಾಫಿನ ಆರ್ಡರ್ ಮಾಡಿದ್ವಿ ಅಲ್ಲಿನೂ. ಆಮೇಲೆ ನಾವೆಲ್ಲರೂ ಮಾತಾಡ್ಕೋತ ಮಾತಾಡ್ಕೋತ ಟೈಮ್ ಹೆಂಗೆ ಹೋತಂತನೂ ಗೊತ್ತಾಗ್ಲಿಲ್ಲ. So that's how I ended an amazing day of my life. Thank you for watching and please do subscribe to my channel. Bye.